ಹೇಗಪ್ಪ ಆದಷ್ಟು ಪೆಸ್ಟಿಸೈಡ್ಸ್ ತರಕಾರಿಯಿಂದ ತೆಗೆಯೋದು ಅಂದರೆ, ಒಂದು ಪಾತ್ರೆಯಲ್ಲಿ ತರಕಾರಿ ಮುಳುಗೋಷ್ಟು ನೀರು ಹಾಕಬೇಕು. ಅದಾದ ನಂತರ 1 ಇಲ್ಲ 2 ಸ್ಪೂನ್ ಬೇಕಿಂಗ್ ಸೋಡಾ ಅದರಲ್ಲಿ ಹಾಕಬೇಕು. ಹಾಕಿ ಸ್ವಲ್ಪ ರಿನ್ಸ್ ಮಾಡಿ 10ರಿಂದ 15 ನಿಮಿಷ ಹಾಗೆ ಬಿಡಬೇಕು. ಅದಾದ ನಂತರ ಅದನ್ನೆಲ್ಲ ತೆಗೆದು ತರಕಾರಿನ ಚೆನ್ನಾಗಿ ತೊಳೆದು ಮತ್ತೆ ಒಂದು ಪಾತ್ರೆಯಲ್ಲಿ ಪ್ಲೇನ್ ವಾಟರ್ ಫಿಲ್ ಮಾಡಬೇಕು. ಅದರಲ್ಲಿ ಮತ್ತೆ ತರಕಾರಿ ಹಾಕಿ ಒಂದಿಲ್ಲ 2 ಸ್ಪೂನ್ ವೈಟ್ ವಿನೆಗರ್ ಹಾಕಬೇಕು. ಅದನ್ನು ರಿನ್ಸ್ ಮಾಡಿ 10ರಿಂದ 15 ನಿಮಿಷ ಬಿಟ್ಟು ತರಕಾರಿ ತೆಗೆದು ಚೆನ್ನಾಗಿ ತೊಳೆದು ನಮ್ಮ ಅಡುಗೆಗೆ ಬಳಸ್ಕೋಬೋದು.